ಇತ್ತೀಚೆಗೆ ರಮ್ಯಾ ಅವರು ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡು ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡಿದವರ ಮೇಲೆ ಕಂಪ್ಲೇಂಟನ್ನ ರಿಜಿಸ್ಟರ್ ಮಾಡಿದ್ರು. ಒಟ್ಟಾರೆ 43 ಬೇರೆ ಬೇರೆ ಅಕೌಂಟ್ಗಳಿಂದ ಕೆಟ್ಟ ಕಮೆಂಟ್ಗಳು ಬಂದಿದೆ ಅಂತ FIR ಮಾಡಿದ್ರು. ಅದರಲ್ಲಿ 4 ಜನ ಮುಖ್ಯವಾಗಿರೋರ್ನ ಪೊಲೀಸ್ನವರು ಇವಾಗ ಅರೆಸ್ಟ್ ಮಾಡಿದ್ದಾರೆ. ಕೆಟ್ಟ ಕಮೆಂಟನ್ನ ಮಾಡುವಂಥದ್ದನ್ನ ಇರ್ಬೋದು ಅಥವಾ ನೆಗೆಟಿವ್ ಕಮೆಂಟ್ಗಳನ್ನು ಮಾಡುವಂಥದ್ದು ಇರ್ಬೋದು, ಇದನ್ನ ಡಿಜಿಟಲ್ ಟ್ರಾಲಿಂಗ್ ಅಥವಾ ಮುಖರಹಿತ ಟ್ರಾಲಿಂಗ್ ಅಂತ ಕೂಡ ಕರೀತಾರೆ. ಯಾಕೆಂದ್ರೆ ಇದರಲ್ಲಿ ಬರುವಂತಹ ಫೇಸ್ಬುಕ್ ಅಕೌಂಟ್ಗಳದ್ದು ಒಂದು ಇಲ್ಲ ಬ್ಲಾಕ್ ಮಾಡ್ಕೊಂಡಿರ್ತಾರೆ, ನಾವೇನೋ ಅವರಿಗೆ ಮೆಸೇಜ್ ಮಾಡ್ಲಿಕ್ಕಾಗಲ್ಲ, ಅಥವಾ ಫೇಕ್ ಅಕೌಂಟ್ಗಳಿಂದ ನೆಗೆಟಿವ್ ಕಮೆಂಟ್ಗಳನ್ನ ತುಂಬಾ ಮಾಡ್ತಾರೆ. ಇತ್ತೀಚೆಗೆ ಇದು ತುಂಬಾ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಡಿಜಿಟಲ್ ಟ್ರಾಲಿಂಗ್ ಅನ್ನುವಂಥದ್ದು ಬರೀ ಫೇಸ್ಬುಕ್ಕಿಗೆ ಮಾತ್ರ ಸೀಮಿತ ಆಗಿಲ್ಲ. ಇದನ್ನ ನಾವು YouTube ಕೂಡ ನೋಡ್ತೀವಿ, INSTAGRAM ಕೂಡ ನೋಡ್ತೀವಿ, ಹಾಗೆ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಕೂಡ ತುಂಬಾ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ತುಂಬಾ ಕೊಲೆ ಬೆದರಿಕೆಗಳನ್ನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳ ಮೂಲಕ ಅಥವಾ ಪರ್ಸನಲ್ ಆಗಿ ಮೆಸೆಂಜರ್ಗಳ ಮೂಲಕ ಕೂಡ ಕಾಣಿಸ್ಕೊತಾ ಇರೋದು ನಾವು ನೋಡ್ಬೋದು. ಇಲ್ಲಿವರೆಗೂ ಡಿಜಿಟಲ್ ದಾಳಿ ಅಥವಾ ಡಿಜಿಟಲ್ ಟ್ರಾಲಿಂಗ್ ಎಲ್ಲಿವರೆಗೂ ಹೋಗಿದೆ ಅಂತಂದ್ರೆ, ಕೆಲವು ಸೆಲೆಬ್ರಿಟಿಗಳಿಗೆ ಲಿಂಕ್ ಬಾಕ್ಸ್ ಮೂಲಕ ಅಥವಾ ಪರ್ಸನಲ್ ಮೆಸೆಂಜರ್ ಮೂಲಕ ಕೊಲೆ ಬೆದರಿಕೆಗಳನ್ನು ಒಡ್ಡುವಂಥದ್ದು ನಾವು ತುಂಬಾ ನೋಡ್ತಾ ಇದೀವಿ. ಹೀಗೆ ಸೀರಿಯಸ್ ಅಫೆನ್ಸ್ಗಳನ್ನು ಕೂಡ ಡಿಜಿಟಲ್ ಟ್ರಾಲಿಂಗ್ ಮೂಲಕ ಉಪಯೋಗಿಸ್ಕೊಂತ ಇರೋದು ಬಹಳಷ್ಟು ಅತಿರೇಕದ ಪರಮಾವಧಿ ಅಂತ ಕೂಡ ಹೇಳ್ಬೋದು. ಹೀಗೆ ಟ್ರೋಲ್ ಮಾಡೋಂಥವ್ರು ಒಂದು ಪೇಡ್ ರಿವ್ಯೂಸ್ ನಾವು ಏನ್ ನೋಡ್ತೀವಿ YouTube ಅಲ್ಲಿ, ಹಾಗೆ ಟ್ರಾಲ್ ಮಾಡ್ಲಿಕ್ಕೆ ಅಥವಾ ಪೇಡ್ ಕಮೆಂಟ್ಗಳನ್ನ ಮಾಡ್ಲಿಕ್ಕೆ ಕೂಡ ಬಹಳಷ್ಟು ಜನ ಫೇಕ್ ಅಕೌಂಟ್ಗಳನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಆಕ್ಟರ್ಸ್ ಇರ್ಬೋದು, ಕ್ರಿಕೆಟರ್ಸ್ ಇರ್ಬೋದು, ಅಥವಾ ಪೊಲಿಟಿಷಿಯನ್ಸ್ ಇರ್ಬೋದು, ಅಥವಾ ಹೀಗೆ ಬೇರೆ ಬೇರೆ ಫೀಲ್ಡ್ ಅಲ್ಲಿರೋ ಸೆಲೆಬ್ರಿಟಿಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಕೂಡ ಬಹಳಷ್ಟು ಜನ ಹೀಗೆ ನೆಗೆಟಿವ್ ಕಮೆಂಟ್ ಮಾಡ್ಲಿಕ್ಕೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳನ್ನು ಉಪಯೋಗಿಸ್ಕೊಂಡು ಡಿಜಿಟಲ್ ದಾಳಿಯನ್ನ ಮಾಡ್ತಾ ಇರೋದಂತ ತುಂಬಾ ಹೆಚ್ಚಾಗಿ ಬರ್ತಾ ಇದೆ. ತಮಾಷೆಗೆ ಅಂತ ಶುರುವಾಗುವಂಥ ಕೆಲವು ಕಮೆಂಟ್ಗಳು ಅದು ನೆಕ್ಸ್ಟ್ ಲೆವೆಲ್ ಸೀರಿಯಸ್ಗೆ ಹೋದಾಗ ಬೇರೆ ಬೇರೆ ಲೆವೆಲ್ಗೆ ರೀಚ್ ಆಗಿ ಅದು ಫ್ಯಾಮಿಲೀಸ್ಗೆ ಕೂಡ ಟಾರ್ಗೆಟ್ ಮಾಡುವಂಥದ್ದು ಕೂಡ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಕೆಲವರು ಪರ್ಸನಲ್ ಅಟ್ಯಾಕ್ ಅನ್ನ ತಮಾಷೆಗೆ ಕೂಡ ಮಾಡೋದಕ್ಕೆ ಶುರು ಮಾಡಿ ಫ್ಯಾಮಿಲೀಸ್ನು ಕೂಡ ಅದರಲ್ಲಿ ತಗೊಂಬಂದು ಎಲ್ರಿಗೂ ಕೂಡ ಟಾರ್ಗೆಟ್ ಮಾಡಿ ಒಂದ್ ಒಟ್ಟಾರೆ ಆ ಫ್ಯಾಮಿಲಿ ಬಗ್ಗೆ ಅಥವಾ ಆ ಸೆಲೆಬ್ರಿಟಿ ಸಂಬಂಧಪಟ್ಟಾಗೆ ಸಮಾಜದಲ್ಲಿ ಅವ್ರಿಗೆ ಕೆಟ್ಟ ಹೆಸರು ಬರೋ ತರ ಕೂಡ ಮಾಡಬೇಕು ಅನ್ನೋದನ್ನ ತುಂಬಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಬೇರೆಯವ್ರ ಗಮನ ಸೆಳಿಬೇಕು, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ತಾವು ಕೂಡ ಒಂದು ಸೆಲೆಬ್ರಿಟಿ ಆಗ್ಬೇಕು, ಅಥವಾ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂತ ಏನ್ ಕಾಣಿಸ್ಕೊತಾ ಇದಾರೆ ಬಹಳಷ್ಟು ಜನ, ಅದರಲ್ಲಿ ಕೆಲವರು ಎಲ್ರು ನಮ್ಮನ್ನ ನೋಡ್ಬೇಕು, ನಾವು ಮಾಡುವಂಥ ವಿಡಿಯೋಗಳನ್ನ ತುಂಬಾ ವ್ಯೂಸ್ ಬರಬೇಕು, ತುಂಬಾ ಶೇರ್ ಆಗ್ಬೇಕು ಅನ್ನೋ ಕಾರಣಕ್ಕೆ ಎಷ್ಟೊಂದ್ಸಲಿ ಫ್ಯಾಕ್ಟ್ ಚೆಕ್ ಮಾಡದೆ ಸುಳ್ಳು ಅಥವಾ ತಪ್ಪು ಮಾಹಿತಿಗಳನ್ನ ತುಂಬಾ ಹರಿಬಿಡುವಂಥದ್ದು ಕೂಡ ಜಾಸ್ತಿ ಆಗ್ತಾ ಇದೆ. ಇದರಲ್ಲಿ ಡಿಜಿಟಲ್ ಟ್ರೋಲಿಂಗ್ ಇವತ್ತು ತುಂಬಾ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ ಅಂತ ಹೇಳ್ಬೋದು. ಒಟ್ಟಾರೆ ಸೈಬರ್ ಕ್ರೈಮ್ಗಳಲ್ಲಿ 13.8%ನಷ್ಟು ಅಥವಾ ಆಲ್ಮೋಸ್ಟ್ 14%ನಷ್ಟು ಡಿಜಿಟಲ್ ಟ್ರೋಲಿಂಗ್ ಅಥವಾ ಡಿಜಿಟಲ್ ಕಮೆಂಟ್ಗಳಿಗೆ ಸಂಬಂಧಪಟ್ಟಷ್ಟು ನಡೀತಾ ಇದೆ. ಇದರಲ್ಲಿ ಫೇಸ್ಬುಕ್ನ ಪಾತ್ರ ಬಹಳ ದೊಡ್ಡದು, ಅಥವಾ ಫೇಸ್ಬುಕ್ ಅಲ್ಲಿ ಬರುವಂತಹ ಡಿಜಿಟಲ್ ಟ್ರೋಲಿಂಗ್ ಬಹಳ ದೊಡ್ಡದು ಅಂತಾನೆ ಹೇಳ್ಬೋದು. ಇದರಲ್ಲಿ ಮತ್ತೆ ಕೆಲವೊಂದಷ್ಟು ಜನ ಸಾಮಾಜಿಕ ಬದ್ಧತೆ ಇಲ್ದಲೇ ಇರುವಂತಹವ್ರಾಗಿರ್ಬೋದು, ಅಥವಾ ಕಾನೂನಿಗೆ ಹೆದರ್ದಲೇ ಇರುವಂತವ್ರು ಇರ್ಬೋದು, ಅಥವಾ ಕಾನೂನಿನ ಬಗ್ಗೆ ಅರಿವು ಇಲ್ದಲೇ ಇರುವಂತವ್ರು ಬಹಳಷ್ಟು ಹೆಚ್ಚಾಗಿ ಡಿಜಿಟಲ್ ಟ್ರೋಲಿಂಗ್ ಮಾಡ್ತಾ ಇದ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಇನ್ನೊಬ್ರು ಬಗ್ಗೆ ಮಾತಾಡೋದನ್ನ ನಾವು ಹೆಚ್ಚಾಗಿ ಗಮನಿಸ್ತಾ ಇದ್ವಿ. ಇದಕ್ಕೆ ಅಂತಾನೆ ಪ್ರತ್ಯೇಕ ನಿಯಮ ಅಥವಾ ಕಾನೂನುಗಳು ಇಲ್ಲ. ಈಗಿರೋಂಥ ಕಾನೂನುಗಳು ಏನ್ ಹೇಳುತ್ತೆ ಅಂತಂದ್ರೆ ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ಬಗ್ಗೆ ಮಾತಾಡತ್ತೆ. ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಇರ್ಬೋದು ಅಥವಾ DPDP act ಇರ್ಬೋದು. ಈ ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ಅಂತಂದ್ರೆ ಒಂದು ಜಾತಿ ಧರ್ಮದ ಬಗ್ಗೆ ನೆಗೆಟಿವ್ ಕಮೆಂಟ್ಗಳು ಮಾಡುವಂಥದ್ದನ್ನ ಕನ್ಸಿಡರ್ ಮಾಡುತ್ತೆ. ಹಾಗೇನೆ ಬೇರೆಯವ್ರಿಗೆ ಪರ್ಸನಲ್ ಆಗಿ ಕಿರುಕುಳ ಕೊಡುವಂಥದ್ದು ಇರ್ಬೋದು ಅಥವಾ ನೆಗೆಟಿವ್ ಕಮೆಂಟ್ಗಳನ್ನು ಮಾಡುವಂಥದ್ದು ಇರ್ಬೋದು ಅಥವಾ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಂಥ ಕೆಲವು ಬ್ಲಾಗ್ಗಳು, ಆರ್ಟಿಕಲ್ಗಳನ್ನಿರ್ಬೋದು ಅಥವಾ ಕಾನೂನಿಗೆ ವಿರುದ್ಧವಾದಂಥ ಬ್ಲಾಗ್ಗಳನ್ನ ಬರೆದಾಗ ಇದನ್ನ ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ಅಂತ ಕನ್ಸಿಡರ್ ಮಾಡುತ್ತೆ. ಬಟ್ ಕೇಂದ್ರ ಸರ್ಕಾರಗಳು ಅಥವಾ ರಾಜ್ಯ ಸರ್ಕಾರಗಳು ಹೊಸದಾಗಿ ರೂಲ್ಸ್ನ ಅಮೆಂಡ್ಮೆಂಟ್ ಮಾಡುವಾಗ ಈ ರೀತಿಯ ಒಂದು ನೆಗೆಟಿವ್ ಕಮೆಂಟ್ಗಳನ್ನ ಅಥವಾ ಈ ಡಿಜಿಟಲ್ ಫೇಸ್ ಇಲ್ದಲೇ ಇರುವಂಥ ಕಮೆಂಟ್ಗಳನ್ನ ತುಂಬಾ ಹೆಚ್ಚಾಗಿ ಗಮನಿಸಬೇಕಾದಂತ ಅಂಶ ಅಥವಾ ಅದನ್ನ ಜಾರಿಗೆ ತರಬೇಕಾದಂತ ಅಂಶ ಬಹಳಷ್ಟು ಅವಶ್ಯಕವಾಗಿ ಆಗ್ಬೇಕಾಗಿದೆ. ಈ ಸೋಷಿಯಲ್ ಮೀಡಿಯಾಗಳು ಒಂದು ನೆಗೆಟಿವ್ ಅಂಶ ಅಂತಂದ್ರೆ ನಮ್ಮ ನಿಜವಾದ ಮುಖನ ತೋರಿಸದೆ ಬಹಳಷ್ಟು ಜನದ ಹತ್ರ ಮಾತಾಡೋದ್ರಿಂದ ಈ ರೀತಿಯ ಒಂದು ಪ್ರಕರಣಗಳು ಹೆಚ್ಚಾಗಿ ಕಾಣಿಸ್ಕೊತಾ ಇದೆ ಅಂತ ಹೇಳ್ಬೋದು. ರಮ್ಯಾ ಅವರು ತುಂಬಾ ಫೇಮಸ್ ಆಕ್ಟ್ರೆಸ್ಸು ಹೌದು, ಜೊತೆಗೆ ಮಾಜಿ ಸಂಸದರು ಆಗಿರೋದ್ರಿಂದ ಅವ್ರದ್ದು ಫಿಲಂ ಇಂಡಸ್ಟ್ರಿಗೂ ಬಂತು, ಹಾಗೆ ಪೊಲಿಟಿಷಿಯನ್ ಆಗಿಯೂ ಕೂಡ ಇರೋದ್ರಿಂದ ಈ ಪ್ರಕರಣ ಬಹಳಷ್ಟು ಸದ್ದು ಮಾಡ್ತು. ಬಹಳಷ್ಟು ಪ್ರಕರಣಗಳಲ್ಲಿ ಕೇಸ್ಗಳನ್ನ ಫೈಲ್ ಮಾಡೋದಕ್ಕೆ ಹೆದರಿ ತುಂಬಾ ಮನಸ್ಸು ಕುಂದಿ ಅಥವಾ ತುಂಬಾ ವೀಕ್ ಮನಸ್ಸಿರೋರ್ಗೆ ಅವರು ಕೇಸ್ಗಳನ್ನ ಫೈಲ್ ಮಾಡ್ಲಿಕ್ಕೆ ಕೂಡ ಹೆದರ್ತಾರೆ. ಹಾಗಾಗಿ ಅಂತವ್ರು ಆತ್ಮಹತ್ಯೆ ಕೂಡ ಹೋಗ್ಲಿಕ್ಕೆ ಸಾಕು. ಅವಾಗ್ಲೇ ಹೇಳಿದಾಗೆ 14 ವರ್ಷದ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಾಗ ಇದರಲ್ಲಿ ಅವನಿಗೆ ಆನ್ಲೈನ್ ಗೇಮಿಂಗ್ ಅಲ್ಲಿ ಕೆಟ್ಟ ಕಮೆಂಟ್ಗಳು ಫ್ರೆಂಡ್ಸ್ಗಳು ಮಾಡಿದ್ದು ಅನ್ನೋದು ಒಂದು ಮೇನ್ ಅಂಶ ಅಂತ ನಾವು ನೋಡ್ತಾ ಇದ್ದೀವಿ. As per the police record ಇರ್ಬೋದು ಅಥವಾ ಇಲ್ಲಿ ತನಕ ಕೇಳಿದ ರಿಪೋರ್ಟ್ಗಳಲ್ಲಿ ಆ ತರ ಬಂದಿದೆ. ಹಾಗೆ ತುಂಬಾ ವೀಕ್ ಮನಸ್ಸು ಇದ್ದವ್ರಿಗೆ ಆತ್ಮಹತ್ಯೆ ಕೂಡ ತುಂಬಾ ಪ್ರಚೋದನೆ ನೀಡುತ್ತೆ. ಇನ್ ಕೆಲವರು ಸೋಷಿಯಲ್ ಮೀಡಿಯಾಯಿಂದಾನೇ ಹೊರಗಡೆ ಬಂದ್ಬಿಡ್ಬೋದು ಅಥವಾ ಎಲ್ಲೋ ಒಂದು ತುಂಬಾ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಈ ರೀತಿ ಆದಾಗ ಕೆಲವೊಬ್ರು ಆ ಕಂಪ್ನಿಗಳಿಂದ ಕೆಲಸನೇ ರಿಸೈನ್ ಮಾಡಿ ಹೊರಗಡೆ ಬಂದು ಕೆಲವೊಬ್ಬರು EMIಗಳ ಕಟ್ಟಕ್ಕಾಗದೆ ಬಹಳಷ್ಟು ಕಷ್ಟವನ್ನು ಕೂಡ ಅನುಭವಿಸ್ತಾ ಇದ್ದಾರೆ. ಇದರಿಂದ ಪರಿಹಾರಗಳು ಅಂತ ಅಂದಾಗ ಒಂದು ಸರ್ಕಾರ ಇದಕ್ಕೆ ಅಮೆಂಡ್ಮೆಂಟ್ ಗಳನ್ನ ತಂದು ಹೊಸ ಕಾನೂನುಗಳನ್ನ ಆಡ್ ಮಾಡ್ಬೇಕು ಅನ್ನೋದಂಥದ್ದು ಒಂದಾದ್ರೆ, ಮತ್ತೊಂದು ಪ್ರಮುಖ ಅಂಶ ಅಂತಂದ್ರೆ ಜನಗಳು ಯಾವುದೇ ವಿಷಯನ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಹೆಚ್ಚಾಗಿ ಪಬ್ಲಿಷ್ ಮಾಡ್ತಾರೆ ಅಂತ ಅಂದಾಗ ತುಂಬಾ ಕೇರ್ಫುಲ್ ತಗೊಂಡು ಪರ್ಸನಲ್ ವಿಷಯಗಳನ್ನ ಆದಷ್ಟು ಶೇರ್ ಮಾಡ್ದಲೇ ಇರುವಂತದ್ದು ಒಳ್ಳೇದು. ಹಾಗೆಯೇ ಸೆಲೆಬ್ರಿಟಿಗಳು ಗಮನಕ್ಕೆ ತಗೋಬೇಕಾಗಿರೋ ಅಂಶ ಅಂತಂದ್ರೆ ಈ ರೀತಿ ಪರ್ಸನಲ್ ಅಟ್ಯಾಕ್ಸ್ ಆದಾಗ ತಕ್ಷಣ ಪೊಲೀಸ್ನವ್ರಿಗೆ ರಿಪೋರ್ಟ್ ಮಾಡುವಂತಹದ್ದು, ಸರ್ಕಾರಗಳ ಹೆಲ್ಪ್ ತಗೊಂಡು ಸೆಲೆಬ್ರಿಟಿಗಳು ಮುಂದೆ ಬರಬೇಕು ಜನರಲ್ಲಿ ಒಂದು ಅರಿವು ಮೂಡಿಸೋದಿಕ್ಕೆ. ಈ ರೀತಿ ನೆಗೆಟಿವ್ ಕಮೆಂಟ್ ಮಾಡಿದಾಗ ಏನೇನ್ ಪಾಸಿಬಿಲಿಟೀಸ್ ಆಗುತ್ತೆ, ಅವ್ರ ಮೇಲೆ ಏನೇನ್ ಆಕ್ಷನ್ಗಳು ತಗೊಳುತ್ತೆ ಸರ್ಕಾರದವರು ಅಂತ ಒಂದು ಅರಿವು ಮೂಡಿಸೋ ಅಂತ ಕೆಲಸ ಎಲ್ಲಾ ಫೀಲ್ಡ್ ಗಳಿಂದನೂ ಬರಬೇಕು. ಕ್ರಿಕೆಟರ್ಸ್ ಇರ್ಬೋದು, ಆಕ್ಟರ್ಸ್ ಇರ್ಬೋದು, ಪೊಲಿಟಿಷಿಯನ್ಸ್ ಇರ್ಬೋದು, ಈ ರೀತಿ ಒಂದು ಅವೇರ್ನೆಸ್ ವಿಡಿಯೋಗಳು ಸರ್ಕಾರದಿಂದ ಕೂಡ ಬರ್ತಾ ಹೋದಾಗ ಈ ರೀತಿಯ ಕೇಸ್ಗಳು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು.